ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಮರಣ ಹೊಂದಿದ ವ್ಯಕ್ತಿಯನ್ನು ಪೂಜೆ ಮಾಡಬೇಕೇ ಅಥವಾ ಬೇಡವೇ ಎಂಬ ಪ್ರಶ್ನೆ ನಿಜಕ್ಕೂ ಸರಳವಾಗಿ ಕಂಡರೂ ಅದರ ಉತ್ತರದಲ್ಲಿ ಆಳವಾದ ಧಾರ್ಮಿಕ ಮತ್ತು ತಾತ್ವಿಕ ಸತ್ಯ ಅಡಗಿದೆ. ನಮ್ಮ ಧಾರ್ಮಿಕ ಗ್ರಂಥಗಳು ಮತ್ತು ಆಧ್ಯಾತ್ಮಿಕ ಚಿಂತನೆಗಳು ಇದರ ಬಗ್ಗೆ ಏನು ಹೇಳುತ್ತದೆ ಎಂಬುದನ್ನು ನಾವು ಇಂದು ವಿವರವಾಗಿ ತಿಳಿದುಕೊಳ್ಳೋಣ. ಧರ್ಮ ಎಂದರೆ ಕೇವಲ ಪೂಜೆ, ಪಾಠ ಅಥವಾ ಸಂಪ್ರದಾಯಗಳ ಯಾಂತ್ರಿಕ ಪಾಲನೆ ಮಾತ್ರವಲ್ಲ. ಇದು ಮಾನವ ಆತ್ಮದ ಮುಕ್ತಿಗಾಗಿ, ಸತ್ಯದ ಅನ್ವೇಷಣೆಗಾಗಿ ಸಾವಿರಾರು ವರ್ಷಗಳಿಂದ ವೇದಗಳು ಮತ್ತು ಪುರಾಣಗಳಲ್ಲಿ ತೋರಿಸಿದ ಮಾರ್ಗವಾಗಿದೆ. ಆದರೆ ಕಾಲಕ್ರಮೇಣ ಶ್ರದ್ಧೆ ಮತ್ತು ಮೂಢನಂಬಿಕೆಗಳ ನಡುವಿನ ಅಂತರ ಮಸುಕಾಗಿದೆ. ಕೆಲವು ವಿಷಯಗಳನ್ನು ಭಾವನೆಗಳಿಂದಲ್ಲ, ಬದಲಾಗಿ ಶಾಸ್ತ್ರಗಳ ಆಳವಾದ ಜ್ಞಾನದಿಂದ ಅರ್ಥ ಮಾಡಿಕೊಳ್ಳಬೇಕು ಎಂಬುದನ್ನು ನಾವು ಮರೆತಿದ್ದೇವೆ. ವೀಕ್ಷಕರೇ, ವಿಡಿಯೋನ ಮುಂದುವರಿಸೋದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಉತ್ತರ ಭಾರತದ ಒಂದು ಪವಿತ್ರ ಪ್ರದೇಶದಲ್ಲಿ ಶಿವಪುರ ಎಂಬ ಪುಟ್ಟ ಗ್ರಾಮವಿತ್ತು. ಶಿವಪುರ ಹೊರಗಿನಿಂದ ಚಿಕ್ಕದಾಗಿ ಕಂಡರೂ ಧರ್ಮ, ಸಂಪ್ರದಾಯ ಮತ್ತು ಸಂಸ್ಕೃತಿಯ ಆಳವಾದ ಬೇರುಗಳನ್ನು ಹೊಂದಿರುವ ಒಂದು ಪವಿತ್ರ ಗ್ರಾಮವಾಗಿತ್ತು. ಗ್ರಾಮದ ಮಧ್ಯದಲ್ಲಿ ಒಂದು ಪುರಾತನ ಶಿವನ ದೇವಾಲಯವಿತ್ತು. ಅಲ್ಲಿ ಶಿವಭಕ್ತಿ ಸದಾ ಹರಿಯುತ್ತಿತ್ತು. ಈ ದೇವಾಲಯದ ಮುಖ್ಯ ಸೇವಕರು ರಮೇಶ್ ಮತ್ತು ಅವರ ಧರ್ಮಪತ್ನಿ ಸತ್ಯವತಿ. ರಮೇಶ್ ಸರಳ ಹೃದಯದ, ಶಾಂತ ಸ್ವಭಾವದ ವ್ಯಕ್ತಿಯಾಗಿದ್ದರು. ಅವರು ತಮ್ಮ ಇಡೀ ಜೀವನವನ್ನು ಭಗವಾನ್ ಶಿವನ ಸೇವೆಗೆ ಮೀಸಲಿಟ್ಟಿದ್ದರು. ಬೆಳಗ್ಗೆ ಎದ್ದು ಶಿವಲಿಂಗಕ್ಕೆ ಸ್ನಾನ ಮಾಡಿಸುವುದು, ಮಂತ್ರ ಪಠಿಸುವುದು, ಆರತಿ ಮಾಡುವುದು, ಗ್ರಾಮಸ್ಥರಿಗೆ ಸೇವೆ ಮಾಡುವುದು ಇದೇ ಅವರ ದಿನಚರಿಯಾಗಿತ್ತು. ಸತ್ಯವತಿ ಕೂಡ ಸತ್ಯ ಮತ್ತು ನಿಷ್ಠೆಗೆ ಜೀವಂತ ಪ್ರತಿಮೆಯಾಗಿದ್ದರು. ಅವರ ಮೌನ ಭಕ್ತಿ ಗ್ರಾಮದ ಮಹಿಳೆಯರಿಗೆ ಪ್ರೇರಣೆಯಾಗಿತ್ತು. ರಮೇಶ್ ಮತ್ತು ಸತ್ಯವತಿ ಅವರ ಸಂಬಂಧ ಕೇವಲ ದೈಹಿಕವಾಗಿರದೆ ಆಧ್ಯಾತ್ಮಿಕ ಬಂಧನವಾಗಿತ್ತು. ಅವರ ಭಕ್ತಿ ಮಾರ್ಗ ಗ್ರಾಮಸ್ಥರಿಗೆ ಆದರ್ಶಪ್ರಾಯವಾಗಿತ್ತು. ಒಂದು ದಿನ ಎಂದಿನಂತೆ ರಮೇಶ್ ಬೆಳಗ್ಗಿನ ಪೂಜೆ ಮುಗಿಸಿ ಸಮೀಪದ ಕೆರೆಯಿಂದ ನೀರು ತರಲು ಹೋದಾಗ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದರು. ಗ್ರಾಮಸ್ಥರು ಅವರನ್ನು ಎತ್ತಿ ಹಿಡಿದರು. ಆದರೆ ಅಲ್ಲಿಗೆ ತಡವಾಗಿತ್ತು. ರಮೇಶ್ ಅದೇ ನೀರಿನ ಅಂಚಿನಲ್ಲಿ ಕೊನೆ ಉಸಿರೆಳೆದರು.
ಗ್ರಾಮವೇ ನಿಶ್ಶಬ್ದವಾಯಿತು. ಸತ್ಯವತಿ ಹಲವು ವರ್ಷಗಳಿಂದ ಅವರ ನೆರಳಿನಂತೆ ಇದ್ದವರು ಈಗ ತನ್ನದೇ ಜೀವನದ ನೆರಳಾದರು. ಅವರ ದುಃಖ ಗ್ರಾಮದಲ್ಲಿ ವ್ಯಾಪಿಸಿತು. ರಮೇಶ್ ಅವರ ಮರಣದ ನಂತರ ಶಿವಪುರ ನಿಂತಂತಾಗಿತ್ತು. ಪ್ರತಿದಿನ ದೇವಾಲಯದಲ್ಲಿ ಮೊಳಗುತ್ತಿದ್ದ ಗಂಟೆಗಳ ನಾದದ ಬದಲು ಭಾರವಾದ ಮೌನ ಆವರಿಸಿತ್ತು. ಗ್ರಾಮಸ್ಥರ ಕಣ್ಣುಗಳಲ್ಲಿ ಕಣ್ಣೀರಷ್ಟೇ ಅಲ್ಲ, ಒಂದು ಪ್ರಶ್ನೆಯೂ ಇತ್ತು. ಈಗ ದೇವಾಲಯದ ಸೇವೆ ಯಾರು ಮಾಡುತ್ತಾರೆ? ರಮೇಶ್ ಅವರ ನೆನಪು ಹೀಗೆ ಅಳಿಸಿ ಹೋಗುತ್ತದೆಯೇ? ಗ್ರಾಮದಲ್ಲಿ ಒಂದು ರೀತಿಯ ಚಿಂತೆ ಸೃಷ್ಟಿಯಾಗಿತ್ತು. ಸತ್ಯವತಿ ದೇವಾಲಯಕ್ಕೆ ಹೋಗುವುದನ್ನು ನಿಲ್ಲಿಸಲಿಲ್ಲ. ಪ್ರತಿದಿನವೂ ಹೋಗಿ ಹೂವಿನ ಹಾರಗಳನ್ನು ಅಲಂಕರಿಸಿ ದೀಪಗಳನ್ನು ಬೆಳಗಿಸುತ್ತಿದ್ದರು. ರಮೇಶ್ ಅವರಿಲ್ಲದಿದ್ದರೂ ದೇವಾಲಯದ ಪವಿತ್ರತೆಗೆ ಭಂಗ ಬರದಂತೆ ನೋಡಿಕೊಂಡರು. ಒಂದು ದಿನ ದೇವಾಲಯದ ಮುಂದೆ ನಿಂತು ಕಣ್ಣು ಮುಚ್ಚಿ ಶಿವನನ್ನು ಪ್ರಾರ್ಥಿಸಿದರು. ಸ್ವಾಮಿ, ನನ್ನ ಭಕ್ತಿ ನಿಜವಾಗಿದ್ದರೆ ಈ ದೇವಾಲಯದ ಸೇವೆ ಯಾರು ಮಾಡಬೇಕು ಎಂಬುದನ್ನು ನನಗೆ ತೋರಿಸು. ನನ್ನ ರಮೇಶ್ ಅವರನ್ನು ಮರೆಯಬೇಕೇ? ಅವರ ಹೃದಯದ ಆಳದಿಂದ ಬಂದ ಈ ಪ್ರಾರ್ಥನೆ ಆಕಾಶಕ್ಕೆ ತಲುಪಿತು. ಅದೇ ರಾತ್ರಿ ಸತ್ಯವತಿಗೆ ಕನಸು ಬಿತ್ತು. ಅವರು ರಮೇಶ್ ಅವರನ್ನು ಕಂಡರು. ರಮೇಶ್ ಸತ್ಯವತಿಯ ಕಡೆ ನೋಡಿ, ನಾನು ದೇಹವನ್ನು ತ್ಯಜಿಸಿದ್ದೇನೆ, ಆದರೆ ನನ್ನ ಆತ್ಮ ಇನ್ನೂ ಇಲ್ಲೇ ಇದೆ. ನನ್ನ ಸೇವೆ ಈಗ ಇಲ್ಲಿಯೇ ಆಗಬೇಕು, ದೇವಾಲಯದಲ್ಲಿ ಅಲ್ಲ, ನನ್ನ ಸ್ಮರಣೆಯಲ್ಲಿ ಎಂದರು. ನಂತರ ಒಂದು ಜ್ಯೋತಿ ಪ್ರಕಟವಾಯಿತು ಮತ್ತು ಅದರಲ್ಲಿ ಭಗವಾನ್ ಶಿವನು ಪ್ರತ್ಯಕ್ಷನಾದನು. ಯಾರು ಧರ್ಮದಲ್ಲಿ ನಿರತರಾಗಿರುತ್ತಾರೋ ಅವರ ಸ್ಮರಣೆಯು ಧರ್ಮದ ರೂಪವೇ. ಶ್ರದ್ಧೆಯಿಂದ ಮಾಡಿದರೆ ಮೃತ ಆತ್ಮದ ಪೂಜೆಯು ಭಕ್ತಿಯ ರೂಪವಾಗಬಹುದು ಎಂದು ಹೇಳಿದರು. ಈ ದಿವ್ಯ ದರ್ಶನ ಸತ್ಯವತಿಯ ಮನಸ್ಸಿಗೆ ಶಾಂತಿ ನೀಡಿತು. ಕನಸು ಭಂಗವಾಯಿತು ಮತ್ತು ಸತ್ಯವತಿಯ ಕಣ್ಣುಗಳಲ್ಲಿ ಹೊಸ ದೃಢತೆ ಇತ್ತು. ಮರುದಿನ ಬೆಳಗ್ಗೆ ಸತ್ಯವತಿ ಗ್ರಾಮದ ಪಂಚಾಯಿತಿಯನ್ನು ಕರೆದರು. ರಮೇಶ್ ಈಗ ಇಲ್ಲ, ಆದರೆ ಅವರ ಸೇವೆ, ಅವರ ಜೀವನ ಇದು ಗ್ರಾಮದ ಆಸ್ತಿ. ಇದನ್ನು ನಾವು ಅಳಿಸಬೇಕೇ? ಅವರ ಜೀವನದ ಆದರ್ಶಗಳು ನಮಗೆ ಮಾರ್ಗದರ್ಶಿಯಾಗಬೇಕು ಎಂದು ಕೇಳಿದರು. ಗ್ರಾಮದ ಹಿರಿಯರು, ಮಕ್ಕಳು, ಮಹಿಳೆಯರು ಎಲ್ಲರೂ ಒಟ್ಟಿಗೆ ಒಪ್ಪಿಕೊಂಡರು. ರಮೇಶ್ ಅವರ ಸೇವೆಗೆ ಗೌರವ ನೀಡಬೇಕೆಂದು ನಿರ್ಧರಿಸಲಾಯಿತು. ರಮೇಶ್ ಅವರ ಒಂದು ಪ್ರತಿಮೆಯನ್ನು ಮಾಡಿ ದೇವಾಲಯದ ಆವರಣದಲ್ಲಿ ಪವಿತ್ರ ಸ್ಥಳದಲ್ಲಿ ಸ್ಥಾಪಿಸಬೇಕು ಎಂದು ನಿರ್ಧರಿಸಲಾಯಿತು. ಕೆಲವರು ವಿರೋಧಿಸಿದರು. ಮೃತ ವ್ಯಕ್ತಿಯ ಪೂಜೆ ಮಾಡುವುದು ಧರ್ಮಸಮ್ಮತವೇ? ಶಾಸ್ತ್ರಗಳು ಇದಕ್ಕೆ ಅನುಮತಿ ನೀಡುತ್ತವೆಯೇ ಎಂದು ಕೇಳಿದರು. ಆದರೆ ಸತ್ಯವತಿ ಕೇವಲ ಒಂದು ವಾಕ್ಯ ಹೇಳಿದರು. ಯಾರು ಜೀವನ ಪೂರ್ತಿ ದೇವರ ಸೇವೆ ಮಾಡುತ್ತಾರೋ ಅವರ ಸ್ಮರಣೆ ಅಪವಿತ್ರವಾಗಲು ಸಾಧ್ಯವೇ? ಅವರ ಜೀವನವೇ ಒಂದು ಪೂಜೆ ಅಲ್ಲವೇ? ಅವರ ಈ ಮಾತು ಅನೇಕರಿಗೆ ಮನವರಿಕೆಯಾಯಿತು. ನಂತರ ಗ್ರಾಮದ ಹಿರಿಯ ಶಿಲ್ಪಿ ರಮೇಶ್ ಅವರ ಬಾಲ್ಯದ ಸ್ನೇಹಿತ ಈ ಕೆಲಸವನ್ನು ಒಪ್ಪಿಕೊಂಡರು. ವಾರಗಳ ಶ್ರಮ ಮತ್ತು ಕಣ್ಣೀರಿನಿಂದ ರಮೇಶ್ ಧ್ಯಾನ ಮುದ್ರೆಯಲ್ಲಿ ಕುಳಿತಿರುವ ಒಂದು ಸುಂದರವಾದ ಮೂರ್ತಿ ಸಿದ್ಧವಾಯಿತು. ಮೂರ್ತಿಯನ್ನು ತಂದ ದಿನ ಸತ್ಯವತಿ ತನ್ನ ಕೈಗಳಿಂದ ಅದರ ಮೇಲೆ ಗಂಗಾಜಲವನ್ನು ಚಿಮುಕಿಸಿ, ಬಿಳಿ ವಸ್ತ್ರವನ್ನು ಹೊದಿಸಿ ಆಸನದ ಮೇಲೆ ಪ್ರತಿಷ್ಠಾಪಿಸಿದರು. ಇಡೀ ಗ್ರಾಮವು ರಮೇಶ್ ಅವರನ್ನು ಪೂಜಿಸಲು ಪ್ರಾರಂಭಿಸಿದರು. ಪ್ರತಿ ಸೋಮವಾರ ದೇವಾಲಯದಲ್ಲಿ ಶಿವನ ಪೂಜೆಯ ನಂತರ ರಮೇಶ್ ಅವರ ಮೂರ್ತಿಯ ಮುಂದೆ ದೀಪ ಬೆಳಗಿಸಲಾಯಿತು. ಅವರ ನೆನಪಿನಲ್ಲಿ ಭಕ್ತಿಗೀತೆಗಳನ್ನು ಹಾಡಲಾಯಿತು. ಜನರು ತಮ್ಮ ಸಮಸ್ಯೆಗಳನ್ನು ತೆಗೆದುಕೊಂಡು ಅಲ್ಲಿಗೆ ಬರಲು ಪ್ರಾರಂಭಿಸಿದರು ಮತ್ತು ಆಶ್ಚರ್ಯವಾಗಿ ಅವರಿಗೆ ಪರಿಹಾರಗಳು ಸಿಗತೊಡಗಿದವು. ಇದು ರಮೇಶ್ ಅವರ ದಿವ್ಯ ಶಕ್ತಿಯು ಇನ್ನೂ ಗ್ರಾಮದೊಂದಿಗೆ ಇದೆ ಎಂಬ ನಂಬಿಕೆಯನ್ನು ಹೆಚ್ಚಿಸಿತು. ಮಕ್ಕಳು ರಮೇಶ್ ಅವರ ಮೂರ್ತಿಯ ಮುಂದೆ ಅಧ್ಯಯನ ಮಾಡಲು ಪ್ರಾರಂಭಿಸಿದರು. ಅವರ ಆಶೀರ್ವಾದ ಪಡೆದರೆ ಜ್ಞಾನ ಹೆಚ್ಚಾಗುತ್ತದೆ ಎಂದು ನಂಬಿದರು. ರೈತರು ಬೀಜ ಬಿತ್ತುವ ಮೊದಲು ಅವರ ಪಾದಗಳನ್ನು ಮುಟ್ಟಿದರು ಮತ್ತು ಮಹಿಳೆಯರು ಅವರ ಪ್ರತಿಮೆಯ ಬಳಿ ಕುಳಿತು ತಮ್ಮ ದುಃಖಗಳನ್ನು ಹಂಚಿಕೊಂಡರು. ಇದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತಿತ್ತು. ವೀಕ್ಷಕರೇ, ಈಗ ಪ್ರಶ್ನೆ ಏನೆಂದರೆ, ಇದು ಮೂರ್ತಿ ಪೂಜೆಯೇ? ಇದು ಸರಿಯೇ? ಮೃತರ ಪೂಜೆಯನ್ನು ಧರ್ಮದಲ್ಲಿ ಮಾನ್ಯ ಮಾಡಲಾಗಿದೆಯೇ? ಈ ಪ್ರಶ್ನೆ ಗ್ರಾಮದಲ್ಲಿ ಮತ್ತೊಮ್ಮೆ ಚರ್ಚೆಗೆ ಕಾರಣವಾಯಿತು. ಒಂದು ದಿನ ಗ್ರಾಮದ ಕೆಲವು ಹಿರಿಯರು ಮತ್ತು ಶಾಸ್ತ್ರಜ್ಞ ಬ್ರಾಹ್ಮಣರು ಒಟ್ಟುಗೂಡಿದರು. ಅದರಲ್ಲಿ ಮುಖ್ಯರಾಗಿದ್ದವರು ಪಂಡಿತ ಸೋಮದತ್ತ. ಅವರನ್ನು ಹಲವು ವರ್ಷಗಳಿಂದ ಗ್ರಾಮದ ಧರ್ಮಾಚಾರ್ಯರೆಂದು ಪರಿಗಣಿಸಲಾಗಿತ್ತು. ಅವರು ಸತ್ಯವತಿ ಮಾಡುತ್ತಿರುವ ಈ ಪೂಜೆ ಧರ್ಮ ಸಮ್ಮತವೇ? ಸತ್ತವರ ಪ್ರತಿಮೆಯನ್ನು ಮಾಡಿ ಪೂಜಿಸಬಹುದೇ?
ಇದು ಧರ್ಮಕ್ಕೆ ಅವಮಾನವಲ್ಲವೇ? ಶಾಸ್ತ್ರಗಳಿಗೆ ವಿರುದ್ಧವಾಗಿ ಕೃತಿಯಲ್ಲವೇ ಎಂದು ಪ್ರಶ್ನಿಸಿದರು. ಈ ವಿಷಯ ಗ್ರಾಮದಲ್ಲಿ ಚರ್ಚೆಯಾಯಿತು ಮತ್ತು ಗ್ರಾಮ ಎರಡು ಭಾಗಗಳಾಗಿ ವಿಭಜನೆಯಾಯಿತು. ಶ್ರದ್ಧಾ ಪಕ್ಷದವರು ರಮೇಶ್ ಅವರ ಜೀವನವು ಅವರಿಗೆ ಸ್ಫೂರ್ತಿ ನೀಡಿದೆ ಎಂದು ನಂಬಿದರು. ಅವರು ಗ್ರಾಮದ ನೀರಿನ ಸಮಸ್ಯೆಯನ್ನು ಪರಿಹರಿಸಿದ್ದರು, ಹಸಿದವರಿಗೆ ಆಹಾರ ನೀಡುತ್ತಿದ್ದರು ಮತ್ತು ಶಿವಭಕ್ತಿಯಲ್ಲಿ ನಿರತರಾಗಿದ್ದರು. ಅಂತಹ ವ್ಯಕ್ತಿಗೆ ಗೌರವ ಸಿಗಬೇಕು, ಅವರ ನೆನಪು ಚಿರಸ್ಥಾಯಿಯಾಗಿ ಉಳಿಯಬೇಕು ಎಂದು ವಾದಿಸಿದರು. ಶಾಸ್ತ್ರ ಪಕ್ಷದವರು ವೇದಗಳಲ್ಲಿ ಎಲ್ಲಿಯೂ ಸತ್ತವರ ಪ್ರತಿಮೆಯನ್ನು ಮಾಡಿ ಪೂಜಿಸಬೇಕು ಎಂದು ಓದಿಲ್ಲ. ಶ್ರಾದ್ದ, Pind Daan ಇರುತ್ತದೆ, ಆದರೆ ಪೂಜೆ ದೇವರದ್ದು ಮಾತ್ರ ಆಗಬೇಕು, ಮನುಷ್ಯನಿಗೆ. ಮೂರ್ತಿ ಪೂಜೆ ಮಾಡಿದರೆ ಅದು ವ್ಯಕ್ತಿ ಪೂಜೆಯಾಗುತ್ತದೆ, ದೇವಪೂಜೆಯಲ್ಲ ಎಂದು ಹೇಳಿದರು. ಸತ್ಯವತಿ ಈಗ ವಿರೋಧವನ್ನು ಎದುರಿಸಬೇಕಾಯಿತು. ಜನರು ದೇವಾಲಯಕ್ಕೆ ಬರುವುದನ್ನು ಕಡಿಮೆ ಮಾಡಿದರು. ಕೆಲವರು ಬೆನ್ನ ಹಿಂದೆ, ಇವರು ತನ್ನ ಪತಿಯನ್ನು ದೇವರು ಮಾಡುತ್ತಿದ್ದಾರೆ, ಇದು ಅಧರ್ಮವಾಗಬಹುದು, ಇದರಿಂದ ಗ್ರಾಮಕ್ಕೆ ಕಷ್ಟ ಬರಬಹುದು ಎಂದು ಹೇಳತೊಡಗಿದರು. ಒಂದು ದಿನ ಪಂಚಾಯಿತಿಯಿಂದ ಅವರಿಗೆ ದೇವಾಲಯದ ಪೂಜೆಯನ್ನು ನಿಲ್ಲಿಸುವಂತೆ ಸೂಚನೆ ನೀಡಲಾಯಿತು. ಸತ್ಯವತಿ ಮೌನವಾಗಿದ್ದರು. ಆದರೆ ಅವರ ಮನಸ್ಸಿನಲ್ಲಿ ಒಂದು ಸಂಕಟವಿತ್ತು. ಸ್ವಾರ್ಥರಹಿತ ಶ್ರದ್ಧೆಯು ಧರ್ಮಕ್ಕೆ ವಿರುದ್ಧವಾಗಬಹುದೇ? ಭಕ್ತಿಗೆ ಯಾವುದೇ ಬೆಲೆ ಇಲ್ಲವೇ? ಒಂದು ದಿನ ಪಂಡಿತ ಸೋಮದತ್ತರು ಧರ್ಮಶಾಸ್ತ್ರಗಳಿಂದ ಹೀಗೆ ಓದಿ ಹೇಳಿದರು: ದೇವರ ಪೂಜೆ ಧರ್ಮದ ಮುಖ್ಯ ಭಾಗ. ಆದರೆ ಪೂರ್ವಜರ ಸೇವೆ ಕೇವಲ ಫಲವನ್ನು ನೀಡುವ ಕೆಲಸ. Garuda Purana ದ ಪ್ರಕಾರ ಮೃತರ ಆತ್ಮವನ್ನು ಪೂಜಿಸುವುದರಿಂದ ಜನರಿಗೆ ಮೋಹ ಉಂಟಾಗಬಹುದು. ಆದರೆ ಇದರಿಂದ ನಿಜವಾದ ಧರ್ಮ ಸಿಗುವುದಿಲ್ಲ. ಅವರು ಈ ಪೂಜೆ ಮೋಹವೇ ಹೊರತು ಭಕ್ತಿಯಲ್ಲ, ಇದು ಪ್ರೀತಿಯೇ ಹೊರತು ಸಂಪ್ರದಾಯವಲ್ಲ. ಇದು ಸತ್ಯವತಿಯ ನಂಬಿಕೆ ನಿಜ, ಆದರೆ ಧರ್ಮ ಇದಕ್ಕಿಂತ ದೊಡ್ಡದು, ಅದು ಎಲ್ಲರಿಗೂ ಅನ್ವಯಿಸಬೇಕು ಎಂದು ಹೇಳುತ್ತಾರೆ. ಈ ಸಂದರ್ಭದಲ್ಲಿ ಸತ್ಯವತಿ ಪ್ರಶ್ನಿಸಿದರು, ನಾವು ಸಂತರ ಸಮಾಧಿಗಳ ಮೇಲೆ ಹೂಗಳನ್ನು ಅರ್ಪಿಸಿದಾಗ ಅಥವಾ ತುಳಸಿದಾಸ, ಕಬೀರ್, ನಾನಕ್ ಅವರ ಮೂರ್ತಿಗಳನ್ನು ಮಾಡಿ ಪೂಜಿಸಿದಾಗ ಅದು ಏಕೆ ಅಧರ್ಮವೆನಿಸುವುದಿಲ್ಲ? ಅದು ಗೌರವ ಮಾತ್ರವೇ? ರಮೇಶ್ ತಮ್ಮ ಜೀವನದಲ್ಲಿ ದೇವತೆಯಂತೆಯೇ ಕೆಲಸ ಮಾಡಿದರು. ಅವರ ನೆನಪಿಗೆ ಗೌರವ ನೀಡುವುದು ಅಪವಿತ್ರವಾಗುತ್ತದೆಯೇ? ಅಂತಹ ಮಹಾನ್ ವ್ಯಕ್ತಿಗಳ ಸ್ಮರಣೆ ಪೂಜೆಗೆ ಅರ್ಹವಲ್ಲವೇ? ಸಭೆಯಲ್ಲಿ ತೀವ್ರ ಮೌನ ಆವರಿಸಿತ್ತು. ಈ ಚರ್ಚೆ ಕೇವಲ ಧರ್ಮ ಅಥವಾ ಅಧರ್ಮದ ಬಗ್ಗೆ ಇರಲಿಲ್ಲ. ಬದಲಿಗೆ ಒಂದು ಪ್ರಶ್ನೆಯಾಗಿತ್ತು. ಧರ್ಮವು ಕೇವಲ ಶಾಸ್ತ್ರಗಳ ವ್ಯಾಖ್ಯಾನವೇ? ಅದು ಸಮಾಜದ ಭಾವನೆಗಿಂತ ದೊಡ್ಡದೇ? ಶ್ರದ್ಧೆಗೆ ಯಾವುದೇ ಸ್ಥಾನವಿಲ್ಲವೇ? ಮಾನವೀಯ ಮೌಲ್ಯಗಳಿಗೆ ಧರ್ಮದಲ್ಲಿ ಸ್ಥಾನವಿಲ್ಲವೇ? ಗ್ರಾಮವು ಈಗ ವಿಚಿತ್ರ ಸಂಘರ್ಷದಲ್ಲಿ ಸಿಕ್ಕಿಹಾಕಿಕೊಂಡಿತ್ತು. ಶಾಸ್ತ್ರ ಮತ್ತು ಹೃದಯಗಳ ನಡುವಿನ ಹೋರಾಟವಾಗಿತ್ತು. ಅಂತಿಮವಾಗಿ ಪಂಚಾಯಿತಿ ಈ ವಿಷಯದ ಬಗ್ಗೆ ಅಂತಿಮ ನಿರ್ಧಾರವನ್ನು ಒಬ್ಬ ದೊಡ್ಡ ಜ್ಞಾನಿ ಋಷಿಯ ಸಮ್ಮತಿಯ ನಂತರವೇ ತೆಗೆದುಕೊಳ್ಳಬಹುದು ಎಂದು ನಿರ್ಧರಿಸಿತು. ನಂತರ ಹತ್ತಿರದ ಕಾಡಿನಲ್ಲಿ ತಪಸ್ಸು ಮಾಡುತ್ತಿದ್ದ ಮಹಾನ್ ಋಷಿ ಮಹರ್ಷಿ ಗೌತಮರನ್ನು ಕರೆಯಲು ಒಂದು ಧರ್ಮಸಭೆಯನ್ನು ನಿರ್ಧರಿಸಲಾಯಿತು. ಅವರ ಆಗಮನಕ್ಕಾಗಿ ಗ್ರಾಮದ ಎಲ್ಲರೂ ಕಾತರದಿಂದ ಕಾಯುತ್ತಿದ್ದರು. ಮರುದಿನವೇ ಧರ್ಮಸಭೆಯನ್ನು ಏರ್ಪಡಿಸಲಾಯಿತು. ಗ್ರಾಮದ ಮುಖ್ಯ ಬ್ರಾಹ್ಮಣರು, ವೇದಗಳನ್ನು ತಿಳಿದ ಪಂಡಿತರು, ಶಾಸ್ತ್ರಗಳು ಗೊತ್ತಿರುವ ವಿದ್ವಾಂಸರು ಆ ದಿನ ಒಂದೆಡೆ ಸೇರಿದರು. ಸತ್ಯವತಿಯನ್ನು ಅಲ್ಲಿಗೆ ಕರೆಯಲಾಯಿತು. ಅವರು ಶಾಂತವಾಗಿ ಮತ್ತು ದೃಢವಾಗಿ ಬಂದು ಕುಳಿತರು. ಅವರ ಮುಖದಲ್ಲಿ ಅಚಲ ನಂಬಿಕೆಯಿತ್ತು. ಪುರೋಹಿತರು ಮತ್ತು ಪಂಡಿತರು ಧರ್ಮಶಾಸ್ತ್ರಗಳಿಂದ ಉದಾಹರಣೆಗಳನ್ನು ನೀಡಿದರು. ಅವರು, ಶ್ರಾದ್ದ ಮರಣ ಹೊಂದಿದ ವ್ಯಕ್ತಿಗಾಗಿ ಇರುತ್ತದೆ, ಪೂಜೆ ದೇವತೆಗಳಿಗೆ ಮಾತ್ರ ಇರುತ್ತದೆ. ನಾವು ಪ್ರತಿಯೊಂದು ಮೃತಾತ್ಮವನ್ನು ಪೂಜಿಸಿದರೆ ಧರ್ಮದ ಗಡಿಗಳು ಮುರಿಯುತ್ತವೆ, ಸಂಪ್ರದಾಯಗಳು ಭ್ರಷ್ಟವಾಗುತ್ತವೆ. ಶ್ರದ್ಧೆ ಮುಖ್ಯ, ಆದರೆ ವಿಧಿವಿಧಾನಗಳ ಪಾಲನೆ ಅದಕ್ಕಿಂತ ದೊಡ್ಡದು. ಏಕೆಂದರೆ ವಿಧಿಗಳು ಧರ್ಮದ ಆಧಾರ ಎಂದು ಹೇಳಿದರು. ಸಭೆ ಗಂಭೀರವಾಗಿತ್ತು. ಸತ್ಯವತಿ ಮೌನವಾಗಿದ್ದರು. ಅವರ ಅನುಭವ ಸತ್ಯವೆಂದು ಅವರಿಗೆ ತಿಳಿದಿತ್ತು. ಆದರೆ ಅದರ ಉತ್ತರ ಗ್ರಂಥಗಳಲ್ಲಿ ಅಲ್ಲ, ಅನುಭವಗಳಲ್ಲಿ ಮತ್ತು ಭಾವನೆಗಳಲ್ಲಿ ಇತ್ತು. ಸಾಯಂಕಾಲದ ಸಮಯವಾಗಿತ್ತು. ಸಭೆಯಲ್ಲಿ ಚರ್ಚೆ ಇನ್ನೂ ನಡೆಯುತ್ತಿತ್ತು. ಆಗ ಜಟಧಾರಿ ವಸ್ತ್ರಗಳನ್ನು ಧರಿಸಿದ ಒಬ್ಬ ವಯಸ್ಸಾದ ಪುರುಷ ಶಾಂತ ಮತ್ತು ಪ್ರಭಾವಶಾಲಿ ವ್ಯಕ್ತಿತ್ವದವರು ನಿಧಾನವಾಗಿ ಸಭೆಗೆ ಪ್ರವೇಶಿಸಿದರು. ಅವರನ್ನು ನೋಡಿದ ತಕ್ಷಣ ಜನರು ಎದ್ದು ನಿಂತರು. ಮಹರ್ಷಿ ಗೌತಮರು ಆಗಮಿಸಿದ್ದಾರೆ. ಅವರ ಉಪಸ್ಥಿತಿಯಿಂದ ಸಭೆಯ ವಾತಾವರಣವೇ ಬದಲಾಯಿತು. ದಿವ್ಯ ಶಾಂತಿ ಆವರಿಸಿತ್ತು. ಯೋಗ, ವೇದ, ತತ್ವ ಮತ್ತು ಧರ್ಮದ ಪ್ರಾಚೀನ ಜ್ಞಾನಿಗಳೆಂದು ಪರಿಗಣಿಸಲ್ಪಟ್ಟ ಋಷಿ ಗೌತಮರ ಉಪಸ್ಥಿತಿಯಿಂದ ವಾತಾವರಣದಲ್ಲಿ ಶಾಂತಿ ಮತ್ತು ಗಂಭೀರತೆ ಆವರಿಸಿತು. ಗೌತಮ ಋಷಿಯನ್ನು ಅಲ್ಲಿದ್ದ ಜನರು ಕೇಳುತ್ತಾರೆ, ಸ್ವಾಮಿ, ಮೃತರ ಪೂಜೆ ಧರ್ಮಸಮ್ಮತವೇ ಎಂದು ನೀವೇ ತಿಳಿಸಿ. ಈ ಗ್ರಾಮವು ನಿಮ್ಮ ಮಾರ್ಗದರ್ಶನಕ್ಕಾಗಿ ಕಾಯುತ್ತಿದೆ ಎಂದು ಕೇಳುತ್ತಾರೆ. ಆಗ ಋಷಿ ಗೌತಮರು ಕಣ್ಣು ಮುಚ್ಚಿದರು. ಕೆಲವು ಕ್ಷಣ ಮೌನವಾಗಿದ್ದರು, ಆಳವಾದ ಧ್ಯಾನದಲ್ಲಿ ತೊಡಗಿದಂತೆ. ನಂತರ ಹೇಳಿದರು, ಪದಗಳ ಅರ್ಥ ಕೇವಲ ವ್ಯಾಕರಣದಲ್ಲಿಲ್ಲ. ಧರ್ಮವು ಕೇವಲ ಗ್ರಂಥಗಳ ನೆರಳಲ್ಲ, ಅದು ಜೀವನದ ಗುಣಗಳಲ್ಲಿ ಅಡಗಿದೆ. ರಮೇಶ್ ಸಾಮಾನ್ಯ ವ್ಯಕ್ತಿಯಾಗಿರಲಿಲ್ಲ. ಅವರು ಸಮಾಜ, ಧರ್ಮ ಮತ್ತು ಸೇವೆಗೆ ತಮ್ಮ ಜೀವನವನ್ನು ಅರ್ಪಿಸಿದ ಶಿವಭಕ್ತರಾಗಿದ್ದರು. ಅವರ ಪೂಜೆ ದೇವಪೂಜೆಯಲ್ಲ, ಅದು ಧರ್ಮ ಸ್ಮರಣೆಯಾಗಿದೆ. ಅದು ತ್ಯಾಗ, ಸೇವೆ ಮತ್ತು ನಿಸ್ವಾರ್ಥ ಭಕ್ತಿಯ ಆದರ್ಶದ ಆರಾಧನೆ. ಆಗ ಸಭೆಯಲ್ಲಿ ಮೌನ ಆವರಿಸಿತು. ಋಷಿ ಗೌತಮರು ಮುಂದೆ ಹೇಳಿದರು, ನಾವು ವಸಿಷ್ಠ, ವಿಶ್ವಾಮಿತ್ರ, ತುಳಸಿದಾಸ ಅಥವಾ ಸಂತ ಕಬೀರ್ ಅವರ ಮೂರ್ತಿಗಳಿಗೆ ಗೌರವ ನೀಡಿದಾಗ ಅದು ದೇವಪೂಜೆಯೇ? ಇಲ್ಲ, ಆದರ್ಶದ ಆರಾಧನೆ. ಅದು ಅವರ ಜೀವನದ ಮೌಲ್ಯಗಳನ್ನು ಸ್ಮರಿಸುವುದು. ರಮೇಶ್ ಅವರ ಪೂಜೆಯು ಅದೇ ಆದರ್ಶದ ಪೂಜೆ, ತ್ಯಾಗ, ಸೇವೆ ಮತ್ತು ಭಕ್ತಿಯ ಪೂಜೆ. ಮತ್ತು ಶ್ರದ್ಧೆ ನಿಜವಾಗಿದ್ದರೆ ಅದು ವಿಧಿಯ ದಾಸಿಯಲ್ಲ, ಧರ್ಮದ ಜನನಿಯಾಗುತ್ತದೆ. ನಿಜವಾದ ಧರ್ಮವು ಹೃದಯದಲ್ಲಿ ಅರಳುತ್ತದೆ, ಕೇವಲ ನಿಯಮಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ಸಭೆಯಲ್ಲಿದ್ದ ಜನರು ಈಗ ಮೌನವಾಗಿದ್ದರು. ವಿವಾದ ಕೊನೆಗೊಂಡಿತು. ಎಲ್ಲರ ಮನಸ್ಸಿನಲ್ಲಿ ಗೌತಮರ ಮಾತುಗಳು ಆಳವಾಗಿ ನಾಟಿದವು. ಬ್ರಾಹ್ಮಣರು ತಮ್ಮ ಶಾಸ್ತ್ರಗಳನ್ನು ಮುಚ್ಚಿದರು, ಹೊಸ ಅರ್ಥವನ್ನು ಕಂಡುಕೊಂಡರು. ಗ್ರಾಮದ ಮುಖ್ಯಸ್ಥರು ಕೈಜೋಡಿಸಿ ಸತ್ಯವತಿಯ ಬಳಿ ಕ್ಷಮೆ ಯಾಚಿಸಿದರು. ಅವರ ನಂಬಿಕೆಯನ್ನು ಗೌರವಿಸಿದರು. ಸತ್ಯವತಿಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ಆದರೆ ಆ ಕಣ್ಣೀರು ಏಕಾಂತದ ಕಣ್ಣೀರಾಗಿರಲಿಲ್ಲ, ಗೌರವ ಮತ್ತು ಸತ್ಯದ ವಿಜಯದ ಕಣ್ಣೀರಾಗಿತ್ತು. ಆದರೆ ಸ್ನೇಹಿತರೇ, ಮರಣ, ಆತ್ಮ, ಕರ್ಮ ಮತ್ತು ಮೋಕ್ಷದ ಬಗ್ಗೆ ಆಳವಾಗಿ ಬೆಳಕು ಚೆಲ್ಲುವ ಗರುಡ ಪುರಾಣವು ಈ ಪ್ರಶ್ನೆಗೆ ಸ್ಪಷ್ಟವಾಗಿ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಉತ್ತರಿಸುತ್ತದೆ. Garuda Purana ಹೇಳುವಂತೆ, ಮರಣ ಸಂಭವಿಸಿದ ತಕ್ಷಣ ಆತ್ಮವು ದೇಹವನ್ನು ತ್ಯಜಿಸುತ್ತದೆ. ದೇಹವು ಕೇವಲ ಪಂಚಭೂತಗಳಿಂದ ಮಾಡಲ್ಪಟ್ಟ ಆವರಣವಾಗಿ ಉಳಿಯುತ್ತದೆ. ಆ ದೇಹವನ್ನು ಪೂಜಿಸುವುದು ಕೇವಲ ಮಣ್ಣು, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶವನ್ನು ಪೂಜಿಸಿದಂತೆ. ಮರಣದ ನಂತರ ಆತ್ಮವು ಯಮಲೋಕದ ಯಾತ್ರೆಗೆ ಹೋಗುತ್ತದೆ ಮತ್ತು ಕರ್ಮಗಳ ಪ್ರಕಾರ ಅದು ಪಿತೃಲೋಕದಲ್ಲಿ ಸ್ಥಾನ ಪಡೆಯುತ್ತದೆ. ಅಲ್ಲಿಂದಲೇ ಅದು ತನ್ನ ಮುಂದಿನ ಗತಿಯನ್ನು ಪಡೆಯುತ್ತದೆ. ಆದ್ದರಿಂದ ಅವರ ಪೂಜೆಯನ್ನು ಪಿತೃರೂಪದಲ್ಲಿ ಮಾಡಲಾಗುತ್ತದೆ, ವೈಯಕ್ತಿಕ ರೂಪದಲ್ಲಿ ಅಲ್ಲ. ಈ ಪೂಜೆಯನ್ನು ವಿಶೇಷ ತಿಥಿಗಳಲ್ಲಿ, ಉದಾಹರಣೆಗೆ ಶ್ರಾದ್ದ ಅಮಾವಾಸ್ಯೆ, ಪಿತೃಪಕ್ಷದಲ್ಲಿ ಮಾಡಲಾಗುತ್ತದೆ. ಪ್ರತಿದಿನ ಮೂರ್ತಿಗಳ ಅಥವಾ ಚಿತ್ರಗಳ ಮೂಲಕ ಅಲ್ಲ. ಈ ನಿರ್ದಿಷ್ಟ ಸಮಯಗಳಲ್ಲಿ ಮಾಡುವ ಪೂಜೆ ಆತ್ಮಕ್ಕೆ ಶಾಂತಿ ನೀಡುತ್ತದೆ. ಅಲ್ಲದೆ ಗರುಡ ಪುರಾಣದಲ್ಲಿ ಮರಣ ಹೊಂದಿದ ವ್ಯಕ್ತಿಯ ಮೂರ್ತಿಯನ್ನು ಮಾಡಿ ಅಥವಾ ಚಿತ್ರವನ್ನು ಇಟ್ಟು ಪ್ರತಿದಿನ ಪೂಜಿಸುವುದರಿಂದ ಆತ್ಮವು ಆ ಲೋಕದಲ್ಲಿ ಮುಂದೆ ಸಾಗಲು ಸಾಧ್ಯವಾಗುವುದಿಲ್ಲ ಮತ್ತು ಅದಕ್ಕೆ ಮೋಹ ಉಂಟಾಗುತ್ತದೆ. ಇದರಿಂದ ಅದು ಪ್ರೇತ ಯೋನಿಯಲ್ಲಿ ಸಿಕ್ಕಿಹಾಕಿಕೊಳ್ಳಬಹುದು ಎಂದು ಉಲ್ಲೇಖಿಸಲಾಗಿದೆ. ಇದು ಕುಟುಂಬಕ್ಕೆ ಮತ್ತು ಮರಣ ಹೊಂದಿದ ಆತ್ಮಕ್ಕೆ ಎರಡಕ್ಕೂ ಅಹಿತಕರ ಫಲಿತಾಂಶವನ್ನು ನೀಡಬಹುದು, ಏಕೆಂದರೆ ಆತ್ಮವು ತನ್ನ ಮುಂದಿನ ಪ್ರಯಾಣವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ. Garuda Purana ಮತ್ತು ಇತರ ಗ್ರಂಥಗಳ ಪ್ರಕಾರ ಪೂರ್ವಜರನ್ನು ಪ್ರಸನ್ನಗೊಳಿಸಲು ಸರಿಯಾದ ಮಾರ್ಗವೇನೆಂದರೆ Shraddha Karma, ಪಿಂಡದಾನ, ತರ್ಪಣ ಮತ್ತು ಬ್ರಾಹ್ಮಣ ಭೋಜನ. ಈ ಕ್ರಿಯೆಗಳು ಮೃತ ಆತ್ಮಕ್ಕೆ ಮೋಕ್ಷ ಮಾರ್ಗದಲ್ಲಿ ಸಹಾಯ ಮಾಡುತ್ತವೆ ಮತ್ತು ಅವರಿಗೆ ಶಾಂತಿಯನ್ನು ನೀಡುತ್ತವೆ. ಮೃತ ವ್ಯಕ್ತಿಗಳ ನೆನಪಿನಲ್ಲಿ ಸಮಾಜ ಸೇವೆ ಮಾಡುವುದು, ಬಡವರಿಗೆ ಸಹಾಯ ಮಾಡುವುದು, ದಾನ ಧರ್ಮ ಮಾಡುವುದು ಸಹ ಉತ್ತಮ ಕರ್ಮಗಳಾಗಿವೆ.
ಇವು ಮೃತ ಆತ್ಮಕ್ಕೆ ಪುಣ್ಯವನ್ನು ತಂದುಕೊಡುತ್ತವೆ ಮತ್ತು ಅವರ ಪೂರ್ವಜರು ಆಶೀರ್ವದಿಸುತ್ತಾರೆ. ಕೊನೆಯದಾಗಿ, ರಮೇಶ್ ಅವರ ಪೂಜೆಯು ಒಂದು ಅಪವಾದವಾಗಿತ್ತು. ಅವರ ಜೀವನವು ಸಮಾಜ ಸೇವೆ ಮತ್ತು ಧರ್ಮನಿಷ್ಠೆಗೆ ಮೀಸಲಾಗಿತ್ತು. ಅಂತಹ ಮಹಾನ್ ಆತ್ಮಗಳ ಸ್ಮರಣೆ, ಅವರ ಆದರ್ಶಗಳನ್ನು ಸ್ಮರಿಸುವುದು ಮತ್ತು ಆ ಮೂಲಕ ಜೀವನದಲ್ಲಿ ಪ್ರೇರಣೆ ಪಡೆಯುವುದು ಯಾವುದೇ ಧರ್ಮಕ್ಕೆ ವಿರೋಧವಲ್ಲ. ಇದು ವ್ಯಕ್ತಿಯ ಜೀವನದ ಮೌಲ್ಯಗಳಿಗೆ ನೀಡುವ ಗೌರವ. ಆದರೆ ಇದನ್ನು ಸಾಮಾನ್ಯೀಕರಿಸಿ ಪ್ರತಿ ಮೃತ ವ್ಯಕ್ತಿಯನ್ನು ಮೂರ್ತಿ ರೂಪದಲ್ಲಿ ಪೂಜಿಸುವುದು ಶಾಸ್ತ್ರಸಮ್ಮತವಲ್ಲ. ಇದು ಮೋಹವನ್ನು ಹೆಚ್ಚಿಸುತ್ತದೆ ಮತ್ತು ಆತ್ಮದ ಮುಕ್ತಿ ಮಾರ್ಗಕ್ಕೆ ಅಡ್ಡಿಯಾಗಬಹುದು. ಧರ್ಮವು ವಿಶಾಲವಾದುದು ಮತ್ತು ಅದರ ವ್ಯಾಖ್ಯಾನವು ಸಂದರ್ಭಕ್ಕೆ ತಕ್ಕಂತೆ ಬದಲಾಗಬಹುದು. ಆದರೆ ಅದರ ಮೂಲಭೂತ ತತ್ವಗಳು ಸರ್ವಕಾಲಿಕವಾಗಿ ಉಳಿಯುತ್ತವೆ. ಆದ್ದರಿಂದ ಶ್ರದ್ಧೆಯನ್ನು ಶಾಸ್ತ್ರದ ಜ್ಞಾನದೊಂದಿಗೆ ಹೊಂದಾಣಿಕೆ ಮಾಡುವುದು ಅತ್ಯಗತ್ಯ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.